ನೋಡಿ ರೈತ ಬಾಂಧವರೇ, ಯಾವ ತರ ಒಂದು ಟ್ರ್ಯಾಕ್ಟರ್ ಮನುಷ್ಯನ ಒಂದು ಸಹಾಯ ಇಲ್ಲದೆ ತನ್ಪಾಡಿಗೆ ತಾನ ರಿವರ್ಸ್ ಗೇರ್ ಅಲ್ಲಿ ಹೋಗ್ತಾ ಇದೆ. ಇದನ್ನ ನಾವು ಮ್ಯಾಜಿಕ್ ಅಂತಾನು ಹೇಳಕ್ ಆಗಲ್ಲ, ಹಾಗೆ ರಿಮೋಟ್ ಕಂಟ್ರೋಲ್ ಅಂತಾನು ಹೇಳಕ್ ಆಗಲ್ಲ. ಇದು ಸಿಂಪಲ್ ಟೆಕ್ನಿಕ್. ರೈತರು ಯಾರು ಟ್ರ್ಯಾಕ್ಟರ್ ಓಡಿಸ್ತಾ ಇರ್ತಾರಲ್ಲ, ಅವ್ರಿಗೆ ಗೊತ್ತಿರುತ್ತೆ. ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ಸೊ ನಾವೀಗ ಕನಕಪುರದಲ್ಲಿ ನಡೀತಿರುವಂತಹ ಒಂದು ಕೃಷಿ ಮೇಳದಲ್ಲಿ ಇದೀವಿ. ಸೊ ಈ ಒಂದು ಕೃಷಿ ಮೇಳದಲ್ಲಿ ರೈತ ಬಾಂಧವರ ಗಮನ ಸೆಳೆದಿರುವಂತಹ ಫಾರ್ಮ್ ಟ್ರ್ಯಾಕ್ ಕಂಪನಿಯ mini tractor ಗಮನ ಸೆಳೆದಿದೆ. ಸೊ ಇದ್ರ ಬಗ್ಗೆ ವಿಡಿಯೋದಲ್ಲಿ ಮಾಹಿತಿ ತಿಳಿಸ್ಕೊಡ್ತೀನಿ, ಬನ್ನಿ ಇದ್ರ ಬಗ್ಗೆ ಮಾಹಿತಿ ಪಡ್ಕೊಂಬರೋಣ. ಸರ್ ನಮಸ್ಕಾರ.
ಸರ್ ನಮಸ್ತೆ, ನನ್ನ ಹೆಸರು ನವೀನ್ ಅಂತ ಹೇಳಿ.
ಹಾ sir.
Farm track tractor showroom Ramanagara, Jaya tractors ಅಂತ ಹೇಳಿ.
ಹಾ ಸರ್.
ಆ, ಈಗ ನೋಡ್ತಿದ್ದೀರಲ್ಲ, ಇದು ಬಂದ್ಬಿಟ್ಟು farmtrac atom thirty ಅಂತ ಹೇಳಿ.
ಹಾ sir.
Four wheel drive tractor ಬರುತ್ತೆ.
ಹಾ ಸರ್.
ಇದು ವಿತ್ ಮಿತ್ಸುಬಿಶಿ ಡೀಸೆಲ್ ಇಂಜಿನ್ ಇಂದ ಓಡಿಸುವಂತದ್ದು.
ಹಾ sir.
Power steering with oil brake sir ಇದು. ಆಮೇಲೆ ನಿಮ್ಗೆ ಬಂದ್ಬಿಟ್ಟು ಫ್ರಂಟ್ ಫುಲ್ಲಿ ಸೀಲ್ಡ್ ಆಕ್ಸಲ್ ಬರುತ್ತೆ.
ಹಾ ಸರ್.
ಕೆಸರು ಗದ್ದೆ ಮಾಡೋ ಅಂತ ರೈತರಿಗೆ ಯಾವುದೇ ತರ ಆಕ್ಸಲ್ ಅಲ್ಲಿ ನೀರು ಹೋಗೋ ಚಾನ್ಸಸ್ ಇರಲ್ಲ. ಆಮೇಲೆ ಫ್ರಂಟ್ ಬಂದ್ಬಿಟ್ಟು ಪ್ರೊಜೆಕ್ಟೆಡ್ ಲ್ಯಾಂಪ್ಸ್ ಅಂತ ಬರುತ್ತೆ.
ಹಾ ಸರ್.
ಇದರಲ್ಲಿ ನಿಮ್ಗೆ ನೈಟ್ ವಿಸಿಬಿಲಿಟಿ ಡ್ರೈವಿಂಗ್ ಮಾಡ್ಕೊಂಡ್ ಡ್ರೈವಿಂಗ್ ಮಾಡಕ್ಕೆ ವಿಸಿಬಿಲಿಟಿ ನೀಟಾಗಿರುತ್ತೆ. ರೈಟ್ ಲೆಫ್ಟ್ ಅಲ್ಲಿ ನಿಮ್ಗೆ ಎಲ್ ಇ ಡಿ ಕೊಟ್ಟಿರ್ತಾನೆ.
ಹಾ ಸರ್.
ಇದು ರೈಟ್ ಲೆಫ್ಟ್ ನಿಮ್ಗೆ ಟೈರ್ ಎಲ್ಲಿ ಹೋಗ್ತಿದೆ ಅಂತ ಹೇಳಿ ಕಾಣಿಸೋದಕ್ಕೆ. ಇದರಲ್ಲಿ ಡ್ರೈ ಟೈಪ್ ಏರ್ ಫಿಲ್ಟರ್ ಬರುತ್ತೆ.
ಹಾ ಸರ್.
ಆಯಿಲ್ ಬಾತ್ ಬರಲ್ಲ, ಡ್ರೈ ಟೈಪ್ ಬರುತ್ತೆ. ಬಿಗ್ ಸೈಜ್ ರೇಡಿಯೇಟರ್ ಬರುತ್ತೆ. ಕಂಟಿನ್ಯೂಸ್ಲಿ ನೀವು ಏಟ್ ಅವರ್ಸ್ ಗಾಡಿ ರನ್ ಮಾಡ್ಬೋದು ಅಥವಾ ಉಳುಮೆ ಮಾಡ್ಬೋದು. ಆಮೇಲೆ ಎಲೆಕ್ಟ್ರಾನಿಕ್ ಫೀಡಿಂಗ್ ಪಂಪ್ ಅಂತ ಇದೆ ಇದರಲ್ಲಿ. ಇದು ಬಂದ್ಬಿಟ್ಟು ನಿಮ್ಗೆ ಡೀಸೆಲ್ ಖಾಲಿ ಆದ್ರೆ ಟ್ರ್ಯಾಕ್ಟರ್ ಅಲ್ಲಿ ನಾರ್ಮಲ್ ಆಗಿ ಏರ್ ತಗೊಳುತ್ತೆ. ಇದರಲ್ಲಿ ಏರ್ ತಗೊಳಲ್ಲ. ಎಲೆಕ್ಟ್ರಾನಿಕ್ ಫೀಡಿಂಗ್ ಪಂಪ್ ಇರೋದ್ರಿಂದ ಆಟೋಮೆಟಿಕ್ ನಿಮ್ಗೆ ಯಾವುದೇ ತರ ಏರ್ ಪಂಪ್ ಏರ್ ತಗೊಂಡಲ್ಲೇ ಪಂಪ್ ಮಾಡ್ತದೆ ಗಾಡಿಗೆ. ನೆಕ್ಸ್ಟ್ ಇಲ್ಲೊಂದು ಕೇರ್ ಬಟನ್ ಅಂತ ಇದೆ.
ಹಾ ಸರ್.
ಇದು ಬಂದ್ಬಿಟ್ಟು ಕೇರ್ ಡಿವೈಸ್ ಅಂತ ಹೇಳಿ ನೀವು ರೈತರು ಪರ್ಚೇಸ್ ಮಾಡಿರ್ತಾರೆ. ಸರ್ವಿಸ್ ಏನಾದ್ರು ನೆಸೆಸಿಟಿ ಇದ್ದಾಗ ಕಾಂಟ್ಯಾಕ್ಟ್ ನಂಬರ್ ಇಲ್ಲ, ಇಲ್ಲ ಎಲ್ಲೋ ಹೊಲದಲ್ಲಿ ಎಲ್ಲೋ ಇರ್ತಾರೆ, ಬ್ರೇಕ್ ಡೌನ್ ಆಗಿರ್ತದೆ.
ಹಾ ಸರ್.
ಆ ಟೈಮಲ್ಲಿ ಮೊಬೈಲ್ ಅಲ್ಲಿ ನೆಟ್ವರ್ಕ್ ಇಲ್ಲ ಅಂದಾಗ ಸಮೇತ ಈ ಬಟನ್ ನ ಒಂದು ಟೆನ್ ಸೆಕೆಂಡ್ಸ್ ಹೋಲ್ಡ್ ಮಾಡಿ ಇಟ್ಕೊಂಡ್ರೆ ಡೈರೆಕ್ಟ್ ನಮ್ಗೆ ಸರ್ವಿಸ್ ರಿಜಿಸ್ಟರ್ ಆಗುತ್ತೆ.
ಹಾ ಸರ್. ಹಾ ಹಾ
ಇನ್ ಕೇಸ್ ಇಲ್ಲ ಅಂತಂದ್ರೆ ಇದನ್ನೇ ಒಂದು ಫಿಫ್ಟೀನ್ ಸೆಕೆಂಡ್ಸ್ ಹೋಲ್ಡ್ ಮಾಡಿ ಇಟ್ಕೊಂಡ್ರೆ ಗಾಡಿ ನಿಮ್ಗೆ ಏನ್ ಡೈರೆಕ್ಟ್ ಕಸ್ಟಮರ್ ಕೇರ್ ಕನೆಕ್ಟ್ ಆಗುತ್ತೆ. ಕ- ಇಲ್ಲೇ ಇವ್ರ ಫಾರ್ಮರ್ಸ್ ಏನಿದ್ದಾರೆ ಅವ್ರು ಇಲ್ಲೇ ಡೈರೆಕ್ಟ್ ಮಾತಾಡ್ಬೋದು.
ಹಾ ಹಾ
ಆ, ಏನ್ ಪ್ರಾಬ್ಲಮ್ ಆಗಿದೆ ಏನು ಅಂತೇಳಿ ಅದ್ರ ಬಗ್ಗೆ ಮಾತಾಡ್ಬೋದು. ನೆಕ್ಸ್ಟ್ ಸರ್, ಇದರಲ್ಲಿ ಫಸ್ಟ್, ಸೆಕೆಂಡ್, ಥರ್ಡ್, ರಿವರ್ಸ್.
ಹಾ ಸರ್.
ಅದರಲ್ಲಿ ನಿಮ್ಗೆ ಲೋ, ಮೀಡಿಯಂ, ಹೈ, ನ್ಯೂಟ್ರಲ್. ಇದರಲ್ಲಿ ನಿಮ್ಗೆ ಮೂರ್ ಸ್ಪೀಡ್ ಸಿಗುತ್ತೆ.
ಹಾ ಸರ್.
ಲೋ ಅಲ್ಲಿ ಹಾಕಿದ್ರೆ ಲೋ ಅಲ್ಲೇ ಫಸ್ಟ್, ಸೆಕೆಂಡ್, ಥರ್ಡ್, ರಿವರ್ಸ್ ಹೋಗ್ಬೋದು. ಮೀಡಿಯಂ ಅಲ್ಲಿ ಹಾಕಿದ್ರು ಅಷ್ಟೇನೆ, ಹೈ ಅಲ್ಲಿ ಹಾಕಿದ್ರು ಅಷ್ಟೇ. ನೀವು ಏನ್ ಸ್ಪೀಡ್ ಸೆಲೆಕ್ಷನ್ ಮಾಡ್ಕೊಂತೀರೋ ಅದೇ ಸ್ಪೀಡ್ ಅಲ್ಲಿ ಹೋಗ್ ಹೋಗೋವಂಥದ್ದು. ನೆಕ್ಸ್ಟ್ ಬಂದ್ಬಿಟ್ಟು ಇದು ಡಿಫರೆನ್ಷಿಯಲ್ ಲಾಕ್ ಅಂತ ಹೇಳಿ.
ಹಾ ಸರ್.
ಗಾಡಿ ಎಲ್ಲಾದ್ರೂ ಸಿಗಾಕೊಂಡಾಗ, ಎಲ್ಲಾದ್ರೂ ಕೆಸರಲ್ಲಿ ಏನೋ ಉತ್ಕೊಂಡಾಗ, ಯಾರು ಎಳೆಯಕ್ಕೆ ಯಾರು ಇಲ್ಲ ಅಂತಂದಾಗ ಇದನ್ನ ಪ್ರೆಸ್ ಮಾಡ್ಕೊಂಡು ಗಾಡಿ ಮೂವ್ ಮಾಡಿದ್ರೆ ಗಾಡಿ ತಾನಾಗ್ ತಾನೇ ಜಂಪ್ ಆಗ್ ಜಂಪ್ ಆಗ್ತಾ ಇರ್ತದ.
ಹಾ.
ಅದು ಲೈಟ್ ವೈಬ್ರೇಷನ್ ಅಲ್ಲಿ ಆಚೆ ಕಡೆ ಬರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಪಿ ಸಿ ಡಿ ಸಿ ಅಂತೇಳಿ ಪೊಸಿಷನ್ ಕಂಟ್ರೋಲ್, ಇದು ಡ್ರಾಫ್ಟ್ ಕಂಟ್ರೋಲ್ ಅನ್ಬೋದು, ಡೆಪ್ತ್ ಕಂಟ್ರೋಲ್ ಅಂತ ಹೇಳ್ಬೋದು.
ಹಾಂ ಸರ್.
ಇದರಲ್ಲಿ ನೀವೇನ್ ಡೀಪ್ ಸೆಟ್ ಮಾಡ್ತಾರೆ ರೈತರು, ಈಗ ಎಲ್ಲಾ ಜಮೀನುಗಳಲ್ಲಿ ಎಲ್ಲಾ ಅರ್ಧ ಅಡಿ ಮುಕ್ಕಾಲ್ ಅಡಿ ಹೊಡಿಯಕ್ಕಾಗಲ್ಲ.
ಹಾಂ ಸರ್.
ಕೆಲವು ಬೆಳೆಯಲ್ಲಿ ಮೂರ್ ಇಂಚ್ ಎರಡು ಇಂಚ್ ಹೊಡಿಯ ಹೊಡಿಬೇಕಾಗತ್ತೆ. ಅವಾಗ ಜಸ್ಟ್ ನಿಮ್ಗೆ ಎರಡ್ ಇಂಚ್ ಸೆಟ್ ಮಾಡ್ಕೊಂಡ್ರೆ ಎರಡೇ ಇಂಚ್ ಹೋಗುತ್ತೆ. ಅರ್ಧ ಅಡಿ ಸೆಟ್ ಮಾಡ್ಕೊಂಡ್ರೆ ಅರ್ಧ ಅಡಿ ಮಾತ್ರ ಹೋಗುತ್ತೆ. ಯಾವ್ದೇ ಇಂಪ್ಲಿಮೆಂಟ್ ಆಗಿರ್ಲಿ, ರೋಟರಿ ಆಗ್ಲಿ, ಕಲ್ಟಿವೇಟರ್ ಆಗ್ಲಿ, ನೇಗ್ಲಾಗ್ಲಿ, ಎನಿ ಇಂಪ್ಲಿಮೆಂಟ್ ನೀವು ಫಿಟ್ ಫಿಟ್ ಮಾಡಿದಾಗ ಅಕಸ್ಮಾತ್ ಉಳುಮೆ ಬೇಕಾದ್ರೆ ಕಲ್ ಸಿಕ್ಕಿದಾಗ ಏನ್ ಮಾಡ್ಬೇಕು ಸರ್, ಬೇರ್ ಸಿಕ್ಕರೆ ಏನಾಗುತ್ತೆ ಅಂತಾರೆ.
ಹಾಂ
ಯಾವ್ದೇ ತ ಯಾವ್ದೇ ತರಹದ ಬೇರು ಕಲ್ಲು ಏನೋ ತಗಲಕೊಂಡಾಗ ಆಟೋಮೆಟಿಕ್ ಅದೇ ಲಿಫ್ಟ್ ಆಗುತ್ತೆ, ಅದೇ ಎಳ್ಸುತ್ತೆ. ಇದು ತರ್ಟಿ ಎಚ್ ಪಿ ಸೆಗ್ಮೆಂಟ್ ಅಲ್ಲಿ ಹೈಡ್ರಾಲಿಕ್ ಲಿಫ್ಟಿಂಗ್ ಕೆಪಾಸಿಟಿ ತೌಸಂಡ್ ಕೆಜಿಸ್ ಇರುತ್ತೆ.
ಹಾಂ ಸರ್. ಓಕೆ.
ಟ್ರೈಲರ್ ಬಂದ್ಬಿಟ್ಟು ಅಪ್ ಟು ನಾಲ್ಕು ಟನ್ ಕೆಪಾಸಿಟಿ ವರ್ಗೂ ಹಾಕ್ಬೋದು. ಆಮೇಲೆ ನ್ಯೂ ಟೈಪ್ ಒಂದು ಕಪ್ಲಿಂಗ್ ಸಿಸ್ಟಮ್ ಕೊಟ್ಟಿದ್ದೀವಿ ಟ್ರೈಲರ್ ಯೂಸೇಜ್ಗೆ.
ಹಾಂ ಸರ್.
ಈಗೆಲ್ಲ ನಟ್ಟು ಬೋಲ್ಟ್ ಸಿಸ್ಟಮ್ ಬರುತ್ತೆ. ಇದ್ರಲ್ಲಿ ಜಸ್ಟ್ ಪ್ರೆಸಿಂಗ್ ಸಿಸ್ಟಮ್, ಪ್ರೆಸ್ ಮಾಡ್ಬಿಟ್ಟು ಪೈಪ್ ಹಾಕ್ಬಿಟ್ಟು ಈಗ ಲಾಕ್ ಮಾಡೋ ಅಂಥದ್ದು. ಆಮೇಲೆ ಐದು ವರ್ಷ ವಾರಂಟಿ ಇರುತ್ತೆ ಅಥವಾ ಐದ್ ಸಾವಿರ ಗಂಟೆ ಇರುತ್ತೆ ವಾರಂಟಿ.
ಹಾಂ ಸರ್. ಓಕೆ.
ಇದು ಬಂದ್ಬಿಟ್ಟು ಫಾರ್ಮ್ ಟ್ರ್ಯಾಕ್ ಅಲ್ಲಿ ಆಟಮ್ ತರ್ಟಿ ಸೀರೀಸ್ ಅಂತ ಹೇಳಿ. ನೆಕ್ಸ್ಟ್ ನಮ್ಮಲ್ಲಿ ಟ್ವೆಂಟಿ ಸಿಕ್ಸ್ ಇದೆ, ತರ್ಟಿ ಆರ್ಚರ್ಡ್ ಇದೆ.
ಹಾಂ ಸರ್.
ಇದು ಬಂದ್ಬಿಟ್ಟು ಫಾರ್ಮ್ ಟ್ರ್ಯಾಕ್ ಅಲ್ಲಿ ಆಟಮ್ ಟ್ವೆಂಟಿ ಸಿಕ್ಸ್ ಅಂತ ಹೇಳಿ.
Twenty six.
ಇದು ತರ್ಟಿ, ಇದು ಇದು ಟ್ವೆಂಟಿ ಸಿಕ್ಸ್.
ಹಾಂ ಸರ್.
ಟ್ವೆಂಟಿ ಸಿಕ್ಸ್ ಅಲ್ಲಿ ನಿಮ್ಗೆ four wheel drive, two wheel, ಇದ್ರಲ್ಲಿ ಫೋರ್ ವೀಲ್ ಡ್ರೈವ್ ಮಾತ್ರ ಸಿಗುತ್ತೆ.
ಹಾಂ.
ಆಟಮ್ ಸೀರೀಸ್ ಅಲ್ಲಿ ಬರೀ ಫೋರ್ ವೀಲ್ ಡ್ರೈವ್.
ಓಕೆ.
ನಿಮ್ಗೆ ಆರ್ಚರ್ಡ್ ಸೀರೀಸ್ ಅಂತ ಇದೆಯಲ್ಲ, ಅದರಲ್ಲಿ ಟೂ ವೀಲ್ ಡ್ರೈವ್ ಸಿಗುತ್ತೆ, ಫೋರ್ ವೀಲ್ ಡ್ರೈವ್ ಸಿಗುತ್ತೆ. ಅಂದ್ರೆ ಅದು ಮೀಡಿಯಂ ಸೆಗ್ಮೆಂಟ್ ಟ್ರ್ಯಾಕ್ಟರ್ ಅದು.
ಹಾಂ.
ಆ ಕಡೆ ದೊಡ್ಡದು ಅಲ್ಲ, ಈ ಕಡೆ ಚಿಕ್ಕದು ಅಲ್ಲ, ಮೀಡಿಯಂ ಆಗಿ.
ಮೀಡಿಯಮ್.
ಅಂದ್ರೆ ದೊಡ್ಡ ಗಾಡಿ ಬೇಡ ನಮ್ಗೆ, ತೀರಾ ಚಿಕ್ಕದು ಬೇಡ, ಮೀಡಿಯಂ ಇರ್ಲಿ ಅಂತ ಅಂತವ್ರಿಗೆ ಮೀಡಿಯಂ ಸೆಗ್ಮೆಂಟ್ ಟ್ರ್ಯಾಕ್ಟರ್. ಇದು ಸೇಮ್ ನಿಮ್ಗೆ ಅದ್ರಲ್ಲಿ ಏನ್ ಎಕ್ಸ್ಪ್ಲೇನ್ ಮಾಡಿದೆ ಎಲ್ಲಾ ತರ ಫೀಚರ್ಸ್ ಇದರಲ್ಲೂ ಇದೆ, but twenty six H P. Next ಇದ್ರಲ್ಲಿ ಬನ್ನಿ ಸರ್. ಇದು ಬಂದ್ಬಿಟ್ಟು ಫಾರ್ಮ್ ಟ್ರ್ಯಾಕ್ ಅಲ್ಲಿ ಎಫ್ ಟಿ ತರ್ಟಿ ಅಂತ ಹೇಳಿ, ಅಂದ್ರೆ ತರ್ಟಿ ಎಚ್ ಪಿ ಸೆಗ್ಮೆಂಟ್ ಅಲ್ಲಿ ಹೈಟ್ ಹೈಯೆಸ್ಟ್ ಟಾರ್ಕ್ ಇರೋ ಅಂತ ಗಾಡಿ ಇದು.
ಹಾಂ ಸರ್.
ಆಮೇಲೆ C C highest C C ಇರೋ ಅಂತ ತರ್ಟಿ ಎಚ್ ಪಿ ಸೆಗ್ಮೆಂಟ್ ಅಲ್ಲಿ ಬೆಸ್ಟ್ ಟ್ರ್ಯಾಕ್ಟರ್. ಇದರಲ್ಲೂ ಅಷ್ಟೇ ನಿಮ್ಗೆ ಜಿ ಪಿ ಎಸ್ ಫಿಟ್ಮೆಂಟ್ ಇರೋ ಅಂತದ್ದು, ಜಿ ಪಿ ಎಸ್ ಫೆಸಿಲಿಟಿ ಇದೆ. ಆಮೇಲೆ ಕೇರ್ ಬಟನ್ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ಲೆವೆನ್ ಸೈಜ್ ಟೈರ್ ಬರುತ್ತೆ.
ಜಿ ಪಿ ಎಸ್ ಇರೋದ್ರಿಂದ ಏನ್ ಉಪಯೋಗ?
ಸಪೋಸ್ ಅದೇ ನೀವು ಬಟನ್ ಪ್ರೆಸ್ ಮಾಡಿ ಡೈರೆಕ್ಟ್ ರಿಜಿಸ್ಟರ್ ಮಾಡ್ಬೋದು, ಸರ್ವಿಸ್ ರಿಜಿಸ್ಟರ್ ಮಾಡ್ಬೋದು, ಅಥವಾ ಲಾಂಗ್ ಪ್ರೆಸ್ ಮಾಡ್ಬಿಟ್ಟು ಡೈರೆಕ್ಟ್ ಅಲ್ಲೇ ಮಾತಾಡ್ಬೋದು.
ಓಕೆ.
ಆಮೇಲೆ ಮೊಬೈಲ್ ಅಲ್ಲಿ ಹಮ್ದಮ್ ಅಂತ ಹೇಳಿ ಒಂದು ಆ್ಯಪ್ ಹಾಕೊಡ್ತೀವಿ. ಆ್ಯಪ್ ಹಾಕೊಂಡ್ರೆ ಗಾಡಿ ಎಲ್ಲಿದೆ ಅಂತ ಡೈರೆಕ್ಟ್ ಮೊಬೈಲ್ ಅಲ್ಲೇ ನೋಡ್ಬೋದು. ಇನ್ ಕೇಸ್ ಏನಾದ್ರು ಥೆಫ್ಟ್ ಆಯ್ತು, ಇಲ್ಲ ಯಾರ ಯಾರಾದ್ರೂ ಎತ್ಕೊಂಡು ಹೋದಾಗ ಎಲ್ಲಿದೆ ಅಂತೇಳಿ ಗಾಡಿ ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು ಟ್ರ್ಯಾಕ್ಟರ್ ಅಲ್ಲಿ.
ಅದಕ್ಕೇನ್ ಬ್ಯಾಟ್ರಿ ಇರುತ್ತೆ ಜಿ ಪಿ ಎಸ್?
ಡೈರೆಕ್ಟ್ ಗಾಡಿಯಲ್ಲಿ ಏನ್ ಬ್ಯಾಟ್ರಿ ಇರುತ್ತೆ ಅದ್ರ ಅದ್ರ ಮುಖಾಂತರ ವರ್ಕ್ ಆಗುತ್ತೆ.
ಓಕೆ.
ಗಾಡಿ ಸ್ಟಾರ್ಟ್ ಆಗಬೇಕು ಅನ್ನೋದೇನಿಲ್ಲ, ಜಸ್ಟ್ ಅದು ಆನ್ ಅಲ್ಲಿ ಇರಲಿ ಇಲ್ಲ ಆಫ್ ಅಲ್ಲಿ ಇರಲಿ, ಗಾಡಿ ಎನಿ ಟೈಮ್ ಬೇಕಾದ್ರೂ ಎಲ್ಲಿ ಬೇಕಾದ್ರೂ with in ten metres radius ಅಲ್ಲಿ ಫೈಂಡ್ ಔಟ್ ಮಾಡ್ಬೋದು. ಇದರಲ್ಲಿ ಅಷ್ಟೇ ಲೆವೆನ್ ಸೈಜ್ ಟೈರ್ ಬರುತ್ತೆ. ಆಮೇಲೆ ನಿಮ್ಗೆ ಅಷ್ಟೇ ಇದರಲ್ಲಿ ಫಸ್ಟ್, ಸೆಕೆಂಡ್, ಥರ್ಡ್ ರಿವರ್ಸ್ ಇದೆ. ಇದರಲ್ಲಿ ಫಸ್ಟ್, ಸೆಕೆಂಡ್, ಥರ್ಡ್, ಫೋರ್ತ್ ಇದೆ. ಆಮೇಲೆ ಸ್ಪೀಡು ಜಾಸ್ತಿ ಬರುತ್ತೆ. ನೆಕ್ಸ್ಟ್ ಬ್ಯಾಕ್ ಸೈಡ್ ಬಂದ್ಬಿಟ್ಟು ಹಬ್ ರಿಡಕ್ಷನ್ ಕೊಡ್ತಾರೆ.
ಹಾಂ ಸರ್.
ಹಬ್ ರಿಡಕ್ಷನ್ ಅಂತಂದ್ರೆ ಟೈರ್, ಪ್ರತಿ ಟೈರ್ಗೆ ಆ ಕಡೆ ಈ ಕಡೆ ನಿಮ್ಗೆ ಗೇರ್ ಬಾಕ್ಸ್ ಇರ್ತದೆ.
ಹಾಂ ಸರ್.
ಯಾವುದೇ ಕಾರಣಕ್ಕೂ ನಿಮ್ಗೆ ಗಾಡಿ ಲಿಫ್ಟ್ ಆಗಲ್ಲ. ಆ, ನೀವು ಯಾವ್ದನ್ನ ಇಂಪ್ಲಿಮೆಂಟ್ ಹಾಕ್ಬಿಟ್ಟು ಎತ್ತಿದ ತಕ್ಷಣ ಗಾಡಿ ಎದ್ ನಿಂತ್ಕೊಳ್ಳೋದು ಇಲ್ಲ ಸ್ಲಿಪ್ಪೇಜ್ ಬರೋದು, ಆ ತರ ಪ್ರಾಬ್ಲಮ್ ಬರಲ್ಲ.
ಹ್ಮ್
ರಿಡಕ್ಷನ್ ಗೇರ್ ಬಾಕ್ಸ್ ಇರೋದ್ರಿಂದ ಅದು ಟಾರ್ಕ್ ಕನ್ವರ್ಟ್ ಆಗಿ ಯಾವುದೇ ಉಳುಮೆ ಐದನೇ ಅಲ್ಲಿ ಕಲ್ಟಿವೇಟರ್ ಅಲ್ಲಿ ಈಸಿಯಾಗಿ ಉಳುಮೆ ಮಾಡ್ಬೋದು.
ಹ್ಮ್
ಟೋಯಿಂಗ್ ಅಷ್ಟೇ ನಿಮ್ಗೆ ಎರಡು ಕೊಟ್ಟಿದೀವಿ.
ಹಾಂ ಸರ್.
ಅದು ಬಂದ್ಬಿಟ್ಟು ಸ್ಪ್ರೇಯರ್ ಅಟ್ಯಾಚ್ಮೆಂಟ್, ಅಂದ್ರೆ ಆರ್ಚರ್ಡ್ ಸೀರೀಸ್ ಇರೋದ್ರಿಂದ ಸ್ಪ್ರೇಯರ್, ಬೂಮ್ ಸ್ಪ್ರೇಯರ್ಸ್ ಇದನ್ನೆಲ್ಲ ಕ್ಯಾರಿ ಮಾಡಕ್ಕೆ ಯೂಸ್ ಮಾಡ್ತಾರೆ.
ಹಾಂ ಸರ್. ಹ್ಮ್.
ಇದು ಬಂದ್ಬಿಟ್ಟು loaded trailers, heavy duty loaded trailers ಎಲ್ಲ ಯೂಸ್ ಮಾಡಕ್ಕೆ ಯೂಸ್ ಮಾಡ್ತಾರೆ.
ಹ್ಮ್
ಇದು ಬಂದ್ಬಿಟ್ಟು ಮ್ಯಾಶೋ ರೋಟೋವೇಟರ್.
ಹಾಂ ಸರ್.
ಇದು ಬಂದ್ಬಿಟ್ಟು ಬೇಸಿಕಲಿ ಇಟಾಲಿಯನ್ ಮೇಕ್ ಇದು. ಇದು ಟ್ವೆಂಟಿ ಫೋರ್ ಬ್ಲೇಡ್ ಹಾಕ್ಬೋದು ಅಥವಾ ತರ್ಟಿ ಬ್ಲೇಡು ಹಾಕ್ಬೋದು.
Okay sir.
Four point five width working width ಬರುತ್ತೆ ಇದು. ಟ್ರ್ಯಾಕ್ಟರ್ ಅಷ್ಟೇ ನಿಮ್ಗೆ ಎಕ್ಸಾಕ್ಟ್ ಫೋರ್ ಪಾಯಿಂಟ್ ಫೈವ್ ಇಡ್ತದೆ ವಿಡ್ತ್.
ಓಕೆ ಸರ್, ಈಗ ಈ ವಿಡಿಯೋ ನೋಡ್ಬಿಟ್ಟು ರೈತರು ನಿಮ್ಮ ಹತ್ರ ಇರುವಂತ ಈ ಟ್ರ್ಯಾಕ್ಟರ್ಗಳನ್ನ ತಗೋಬೇಕಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ? ಅಡ್ರೆಸ್ ಮತ್ತೆ ಫೋನ್ ನಂಬರ್ ಹೇಳ್ತೀರಾ?
ಸರ್, ನನ್ನ ಹೆಸರು ನವೀನ್ ಅಂತ ಹೇಳಿ, ಜಯ ಟ್ರ್ಯಾಕ್ಟರ್ಸ್ ಅಂತ ಹೇಳಿ, ಫಾರ್ಮ್ ಟ್ರ್ಯಾಕ್ ಟ್ರ್ಯಾಕ್ಟರ್ ಶೋರೂಮ್, ರಾಮನಗರ, ಆಮೇಲೆ ಕನಕಪುರದಲ್ಲೂ ಬ್ರಾಂಚ್ ಇದೆ.
ಹಾಂ ಸರ್.
ನನ್ನ ಹೆಸರು ಸರ್ ನವೀನ್ ಅಂತ ಆಗ್ಲೇ ಹೇಳ್ದಂಗೆ. ನನ್ನ number seven four double one four nine one seven nine four. ಆಮೇಲೆ ನಮ್ಮ ಸರ್ವಿಸ್ ನಂಬರ್ ಇದೆ seven six one nine six double five double five seven. Service ನಂಬರ್ಗಾದ್ರೂ contact ಮಾಡ್ಬೋದು, ಇಲ್ಲ ನನ್ನ ನಂಬರ್ಗಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Thank you, thank you sir.